ಆ್ಯಕ್ಟ್ರೆಸ್ ಯಾರು ಬಂದಿದ್ರಾ?
ಆಕ್ಟರ್ಸ್ ಇವಾಗ ಬರಲ್ಲ, ಲಾಸ್ಟ್ ದಿನ ಬರುತ್ತೆ 28. ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಿರಲ್ಲ, ಬಂದಾಗ ಅಷ್ಟೇ ಗೊತ್ತಾಗೋದು. ಶನಿವಾರ ಅಲ್ಲ, ಶನಿವಾರ
ಶನಿವಾರ
ಸಾಯಂಕಾಲ
ಸಾಯಂಕಾಲನಾ?
28 ಸಾಯಂಕಾಲ ಶೂಟ್ ಆಗುತ್ತೆ, 29 ಟಿವಿಲಿ ಬರುತ್ತೆ.
ಹಾಂ, ಓಕೆ.
ಗೊತ್ತಿರುತ್ತೆ, ಅದೊಂದು ಟೀಮ್ ಇರುತ್ತೆ, ಒಂದು 8 ಜನ ಟೀಮು, ಅಷ್ಟು ಜನಕ್ಕೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ,
ನಾವು ಗಾಡೀಲಿ ಕರ್ಕೊಂಡು ನಮಗೆ ಗೊತ್ತಾಗಲ್ಲ, ಫುಲ್ ಕವರ್ ಮಾಡಿಬಿಟ್ಟಿರ್ತಾರೆ. ನಮ್ಮ ಗಾಡೀಲಿ ಗೊತ್ತಿರೋ ನಮಗೆ ಗೊತ್ತಾಗಲ್ಲ.
ಹೌದಾ? ಸೊ ಮನೆ ಫುಲ್ ರೆಡಿ ಆಗಿದೆ. ಬ್ರದರ್ ಒಂದೇ ಒಂದು ನಿಮಿಷ ಹಂಗೆ ಓಪನ್ ಬಿಟ್ಟರೆ ಚೆನ್ನಾಗಿರುತ್ತೆ. ಹಲೋ, ಅವರೇ ಗಾಡಿ ಆಗಿಯಾ ಕಾಣಿಸ್ತಾ ಇದೆ, ತಗೊಳ್ತಾ ಇದ್ದೀನಿ. ಇಲ್ಲ ಇಲ್ಲ, ಔಟ್ ಸೈಡಿಂದ ತಗೊಳ್ತಾ ಇದ್ದೀನಿ. ಇಲ್ಲ, ಸಕ್ಕತ್ತಾಗಿ ಕಾಣುತ್ತೆ ನೋಡಿ. ಟೆಂಟ್ ಆಲ್ಮೋಸ್ಟ್ ಒಂದು 200 ಮೀಟರ್ಸ್ ಹತ್ರ ಇರೋ ದೂರನ ಹತ್ರದಲ್ಲೇ ತೋರಿಸ್ತಾ ಇದೆ. ಮೇ ಬಿ ಈ ಕಡೆ ಲಾಸ್ಟಲ್ಲಿರೋದು ಬಂದು ಬಿಗ್ ಬಾಸ್ ಮನೆ. ಇದು ಫಸ್ಟಲ್ಲಿ ಬಂದು ಸುದೀಪ್ ಅವ್ರು ನಿಂತ್ಕೊಂಡು ಮಾತಾಡ್ತಾರಲ್ವ, ಸೊ ಆ ಏರಿಯಾ ಆಗಿರುತ್ತೆ. ಇನ್ನು ಸೆಂಟ್ರಲ್ಲಿ ಬಂದು ಟೆಕ್ನಿಷಿಯನ್ಸು ಅವರು ಇವರು ವರ್ಕ್ ಮಾಡೋದಕ್ಕೋಸ್ಕರ ಇರುತ್ತೆ. ಲಾಸ್ಟ್ ಒನ್ ಬಂದು ಬಿಗ್ ಬಾಸ್ ಮನೆ ಪಕ್ಕ 100%. ಆ್ಯಕ್ಚುಲಿ ಅದರ ಹೆಸರು ಹೇಳ್ತೀನಿ, ಇವಾಗ ಜಾಲಿವುಡ್ ಅಂತ ಆಗಿದೆ ಅದು. ಆ್ಯಕ್ಚುಲಿ ಅದಕ್ಕೆ ಇದ್ದಿದ್ದ ಹೆಸರು ಬಂದು film city, correct, film city. ಟೊಯೋಟಾಯಿಂದ maximum ಒಂದು 500 ಮೀಟರ್ಸ್ ಡಿಸ್ಟೆನ್ಸಲ್ಲಿದೆ ಅದು, ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ ಕಂಪ್ನಿ ಅಂತ. ಬಂದು ಈ ಜಾಲಿವುಡ್ನ ಜಾಲಿವುಡ್ ಅವ್ರಿಗೆ ಕಂಪ್ನಿಯವ್ರಿಗೆ ಇವರು ಸೇಲ್ ಮಾಡಿದ್ಮೇಲೆ ಆ್ಯಕ್ಚುಲಿ ಜಾಲಿವುಡ್ ಅವರು ಅಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು. ಸೊ ಆ ಶೂಟಿಂಗಿಗೆ ನಾನು ಕೂಡ ಹೋಗಿದ್ದೆ. ನನ್ನ ಇನ್ನೊಂದು ಚಾನಲಲ್ಲಿ ಅದರ ವೀಡಿಯೋ ಇದೆ, ನಾನು ಅದನ್ನು ಹಾಕಿರ್ತೀನಿ. ಇದರಲ್ಲಿ ಬಿಗ್ ಬಾಸ್ ಮನೆ ಅಲ್ಲಿ ಕೂಡ ಇದ್ದಿದ್ದನ್ನು ತೆಗೆದು ಹಾಕಿದ್ದಾರೆ. ಸೀಸನ್ 8 ಅಲ್ಲಿ ಲಾಸ್ಟ್ ಆಗಿತ್ತು. ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಅಂದರೆ ಅದು ಸಾಮಾನ್ಯವಾದ ಮಾತೇ ಅಲ್ಲ. ಅಷ್ಟು ಈಸಿಯಾಗಿ ಅದು ಮಾಡೋದು ಆಲ್ಮೋಸ್ಟ್ ಏನಿಲ್ಲ ಅಂದರೆ ಒಂದು 5ರಿಂದ 6 ಎಕರೆ ಇದೆ ಅಂತ ಅನ್ಕೊಳ್ತೀನಿ ಜಾಗ. ತುಂಬ ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ ಡಿಸೈನ್. ಸೊ ಮೇ ಬಿ ಯಾರಿಗೂ ಈ ವಿಡಿಯೋ ಸಿಕ್ಕಿಲ್ವೇನೋ, ನಮ್ಮ ಚಾನಲ್ಗೆ ಫಸ್ಟ್ ಸಿಕ್ಕಿರೋದು. ಮನೆ ಅಂತೂ ತುಂಬ ಚೆನ್ನಾಗಾಗಿದೆ ಈ ಸತಿ ಬಿಗ್ ಬಾಸ್ ಮನೆ. ಆ್ಯಕ್ಚುಲಿ ಅವರು ವೀಡಿಯೋ ಮಾಡಬೇಡಿ, ಕ್ಯಾಮ್ರಾ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸೈಡ್ ಕ್ಯಾಮ್ರಾ ಇರೋದ್ರಿಂದ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವ್ರಿಗೂ ಪ್ರಾಬ್ಲಮ್ ಕೊಡೋದು ನಮಗೂ ಅಷ್ಟಲ್ಲ, ಅಷ್ಟು ಒಳ್ಳೇದಲ್ಲ. ನಮಸ್ತೆ ಫ್ರೆಂಡ್ಸ್, ಆ್ಯಕ್ಚುಲಿ ಬಿಗ್ ಬಾಸ್ ಮನೇನ ತೋರಿಸೋದಕ್ಕೋಸ್ಕರ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಸೊ ನಾವು ಹೊರಟಿದ್ದು ಆಲ್ಮೋಸ್ಟ್ ಟೈಮ್ ಆಗಿದೆ, 4 ಗಂಟೆ ಆಗಿದೆ.
ಮ್ಯಾಪು ಹಾಕ್ಕೊಂಡಿದ್ದೀವಿ, ಬಟ್ ನನಗೆ ಅರ್ಧ ದಾರಿ ಗೊತ್ತಿರೋದ್ರಿಂದ ನಾನು ಅಷ್ಟೊಂದು ಮ್ಯಾಪ್ನ ನೋಡೋಕೆ ಹೋಗ್ತಾ ಇಲ್ಲ. ಬಿಗ್ ಬಾಸ್ ಮನೆ ಇರೋದು ರಾಮೋಹಳ್ಳಿ ಗೇಟಲ್ಲಿ. ಬಿಗ್ ಬಾಸ್ ಮನೆ ಇರೋದು ಬಂದು ರಾಮೋಹಳ್ಳಿನಲ್ಲಿ. ಸೊ ಆಲ್ಮೋಸ್ಟು ಇನ್ನು 2-3 ದಿನದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗತ್ತೆ, ಸೀಸನ್ 11. ಸೊ ಇದು ಹೊಸ ಅಧ್ಯಾಯ ಅಂತ ಬೇರೆ ಹೇಳಿದ್ದಾರೆ ನಮ್ಮ kichcha sudeep ಅವರು. ನೋಡೋಣ ಹೇಗಿರುತ್ತೆ ಅನ್ನೋದು. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಬಿಗ್ ಬಾಸ್ ಮನೆಗೆ, ಬನ್ನಿ ಹೋಗೋಣ. ನಾವಿದ್ದೀವಿ ಇವಾಗ ಕೆಂಗೇರಿ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ. ಸೊ ಕೆಂಗೇರಿ ಸಿಗ್ನಲ್ಲು, ಇದೊಂದು ಸಿಗ್ನಲ್ ಬಿಡ್ತು ಅಂದರೆ ನಮಗೆ ನೆಕ್ಸ್ಟ್ ಇನ್ನು ಯಾವ ಸಿಗ್ನಲ್ಲು ಇರೋದಿಲ್ಲ. Kengeri metro station, NICE road, Bengaluru, Tumakuru, Mysuru, Electronic City, NICE road, Anchepalya metro station ಹೋಯಿತು, ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ಹೋಯಿತು ಹಿಂದೆನೇ. ಆ್ಯಕ್ಚುಲಿ ನಾವು ನಿಯರೆಸ್ಟಲ್ಲಿ ವ್ಯೂ ಪಾಯಿಂಟ್, ಟರ್ನಿಂಗ್ ಪಾಯಿಂಟ್ ತೊಗೊಳೋದು ತುಂಬ ಒಳ್ಳೆಯದು. ರೋಡೆಲ್ಲ ಕಿತ್ತು ಹೋಗಿದೆ ಇಲ್ಲಿ, ಏನೇನೂ ಉಳಿದಿಲ್ಲ ರೋಡಿಲ್ಲಿ. ಸೊ ರಾಮೋಹಳ್ಳಿ ರೋಡ್ ಹೋಗ್ತಾ ಇದ್ದೀವಿ. BMTC ಬಸ್ಸೆಲ್ಲನೂ ಬರುತ್ತೆ ಇಲ್ಲಿ. ಕೆಂಗೇರಿ ಸೈಡಿಂದ ಬರೋ ಬಸ್ಗಳು ಸುಮಾರು ಇದೆ. ರಾಮೋಹಳ್ಳಿ ಒಳಗೆ ಹೋಗುತ್ತೆ, ಬಟ್ ರಾಮೋಹಳ್ಳಿಯಿಂದ 1.5 ಕಿಲೋಮೀಟ್ರು ಬಿಗ್ ಬಾಸ್ ಮನೆ ಇದೆ. ನೋಡೋಣ. ಆ್ಯಕ್ಚುಲಿ ಉಪ್ಪಿ ರೆಸಾರ್ಟ್ ಕೂಡ ಬರುತ್ತೆ ಈ ಕಡೆ ರೋಡಷ್ಟೇ. ಉಪ್ಪಿ ರೆಸಾರ್ಟ್ ಕೂಡ ಸೇಮ್ ಲೊಕೇಶನ್ನೇ, ರಾಮೋಹಳ್ಳಿ ಹತ್ರ ಹತ್ರನೇ ಇರೋದು ಉಪ್ಪಿ ರೆಸಾರ್ಟ್ ಕೂಡ. Kempamma temple road, Muktinaga temple road, Shubham Khathoti, Maitreya Gurukula. So Muktinaga ಕೂಡ ಇದೇ ರೋಡಲ್ಲೇ ಹೋಗಬೇಕು.
ಅದು ಅಲ್ಲದೆ ಸ್ವರ್ಗ ನರಕ ಅಂತ ಬೇರೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದಿನ್ನೂ ಯಾವ್ಯಾವ ರೀತಿ ಎಲ್ಲ ಮಾಡಿರ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಂದರೆ ಇದು ಹೇಗೆ ನಡೆಯುತ್ತೆ ಅಂದರೆ, ಇವಾಗ ಒಂದು ವಾರ ಸ್ವರ್ಗದಲ್ಲಿರೋರು ನರಕಕ್ಕೆ ಬೇಕಾದ್ರೂ ಬರ್ಬೋದು, ನರಕದಲ್ಲಿರೋರು ಸ್ವರ್ಗಕ್ಕೆ ಬೇಕಾದ್ರೂ ಹೋಗ್ಬೋದು. ಎವ್ರಿ ಟೈಮು ಇವರು ಕಳಪೆ ಅಂತ ಏನು ಕೊಡ್ತಿದ್ರು ವಾರದ ಕೊನೆಯಲ್ಲಿ, ಸೊ ಆ ಕಳಪೆನ ಈ ಸತಿ ಬಂದು ಇವರು ಸ್ವರ್ಗದಿಂದ ನರಕಕ್ಕೆ, ನರಕದಿಂದ ಸ್ವರ್ಗಕ್ಕೆ ಕಳಿಸೋ ರೀತಿ ನಡಿಬಹುದು. ನೋಡಬೇಕು ಈ ಸತಿ. ಮೇ ಬಿ ನನಗೆ ಅನ್ನಿಸ್ತಾ ಇರೋ ಪ್ರಕಾರ, ಸಿಕ್ಸ್ ಸೆನ್ಸ್ ಪ್ರಕಾರ ಸೇಮ್ ಅದೇ ಇರುತ್ತೆ ಅಂತ, ಚೇಂಜಸ್ ಏನು ಇರೋದಿಲ್ಲ. ಕಳಪೆ ಇರೋರಿಗೆ ಗ್ಯಾರಂಟಿ ಎತ್ತಿ ನರಕಕ್ಕೆ ಹಾಕ್ತಾರೆ. ಸೊ ಇಲ್ಲೇ ಇದೆ ನೋಡಿ ವಿಜಯರಾವ್. ಇದು ಬಂದು ಬಿಗ್ ಬಾಸ್ ಮನೆ ಎಂಟ್ರೆನ್ಸ್ ಅಂತ ಅಂದ್ಕೊಳ್ತೀನಿ ಮೇ ಬಿ. ಸೊ ಇದು ಬಿಗ್ ಬಾಸ್ ಮನೆ ಎಂಟ್ರೆನ್ಸು. ಸೊ ಮನೆ ಫುಲ್ ರೆಡಿಯಾಗಿದೆ. ಬ್ರದರ್ ಒಂದೇ ಒಂದು ನಿಮಿಷ ಹಂಗೆ ಓಪನ್ ಬಿಟ್ಟರೆ ಚೆನ್ನಾಗಿರುತ್ತೆ. ಹಲೋ, ಅವರೇ ಗಾಡಿ ಆಗಿಯಾ ಕಾಣಿಸ್ತಾ ಇದೆ, ತಗೊಳ್ತಾ ಇದ್ದೀನಿ. ಇಲ್ಲ ಇಲ್ಲ, ಔಟ್ ಸೈಡಿಂದ ತಗೊಳ್ತಾ ಇದ್ದೀನಿ. ಇಲ್ಲ. ಸೊ ಮೇ ಬಿ ಯಾರಿಗೂ ಈ ವಿಡಿಯೋ ಸಿಕ್ಕಿಲ್ವೇನೋ, ನಮ್ಮ ಚಾನಲ್ಗೆ ಫಸ್ಟ್ ಸಿಕ್ಕಿರೋದು. ಮನೆ ಅಂತೂ ತುಂಬ ಚೆನ್ನಾಗಾಗಿದೆ ಈ ಸತಿ ಬಿಗ್ ಬಾಸ್ ಮನೆ. ಆ್ಯಕ್ಚುಲಿ ಅವರು ವೀಡಿಯೋ ಮಾಡಬೇಡಿ, ಕ್ಯಾಮ್ರಾ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸೈಡ್ ಕ್ಯಾಮ್ರಾ ಇರೋದ್ರಿಂದ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವ್ರಿಗೂ ಪ್ರಾಬ್ಲಮ್ ಕೊಡೋದು ನಮಗೂ ಅಷ್ಟಲ್ಲ, ಅಷ್ಟು ಒಳ್ಳೇದಲ್ಲ, ಯಾಕಂದ್ರೆ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದಂಗೆ ಆಗುತ್ತೆ. ಸೊ ಇದು ಬಂದು ನಾವು ಬಂದಂಥ ರೋಡು. ಹಿಂಗೆ ಸ್ಟ್ರೈಟ್ ಹೋದರೆ ಸೀದಾ ಮುಕ್ತಿನಾಗ ಹೋಗಿ ರೀಚ್ ಆಗುತ್ತೆ. ಮೇ ಬಿ ನಾಡಿದ್ದು ಒಳಗೆ ಬಿಟ್ಟರು ಬಿಡಬಹುದು, ಮತ್ತು ಇನ್ನೊಬ್ಬರು ಯಾರೋ ಬಂದರು, ಯಾರು ಅಂತ ಗೊತ್ತಿಲ್ಲ. ಯಾರೋ ನೋಡ್ತಾನೆ ಇದ್ದಾರೆ ಹಾಗೆ. ಯಾಕೆಂದರೆ ಬಿಡದಿನಲ್ಲಿ ಇವಾಗ ಜಾಲಿವುಡ್ ಅಂತ ಏನಾಗಿದೆ ಆ ಪ್ಲೇಸಿಂದ ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಅಂದರೆ ಅದು ಸಾಮಾನ್ಯವಾದಂಥ ಮಾತೇ ಅಲ್ಲ. ಮೇ ಬಿ ಈ ಕಡೆ ಆಚೆ ಕಡೆಯಿಂದ ಏನಾದ್ರು ಕಾಣಬಹುದಾ? ಹಾಂ, ಸೊ ಇಲ್ಲಿಂದ ನೋಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಕಾಣುತ್ತೆ ಮನೆ.
ತುಂಬ ದೂರದಲ್ಲಿದೆ, ಬಟ್ ಅಷ್ಟು ಓಕೆ, ಪ್ರಾಬ್ಲಮ್ ಇಲ್ಲ. ಫೋನಲ್ಲೂ ತೊಗೊಂಬೋಣ. ಬಿಗ್ ಬಾಸ್ ಮನೆ ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಏನೋ ಹಾಕಿದ್ದಾರೆ ಬೋರ್ಡು. ಹಾಂ, ವಿಜಯರಾಜ್. ಎಷ್ಟೋ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅಂದರೆ ಇನ್ನೇನು ಇನ್ನು 2-3 ದಿನಕ್ಕೇ ಇರೋದು. ಆಲ್ರೆಡಿ ಇವತ್ತು 25, 29ಕ್ಕೇ ಬಿಗ್ ಬಾಸ್ ಸ್ಟಾರ್ಟು. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ನೋಡ್ತಾ ಇರ್ಬೋದು ಹೆಂಗೆ ಕಾಣ್ತಾ ಇದೆ ಅಂತ. ಚಾನಲ್ಗೂ ಸಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಜನ ಇಲ್ಲಿ ಬಂದು ವೀಡಿಯೋ ಮಾಡಿದ್ದಾರೆ ಅಂತ, ನೋಡುವ. ಬಟ್ ನಾನು ಅಂದ್ಕೊಂಡಿರೋ ಮಟ್ಟಿಗೆ ನಮಗೆ ಒಂದು ಸ್ವಲ್ಪ ಒಂದು ಲೆವೆಲೇ ಸಿಕ್ಕಿದೆ. ಬ್ಯಾಕ್ ಸೈಡ್ ನೋಡಿ, ಇಲ್ಲೇ ಕಾಣುತ್ತೆ. AC ಗೀಸಿ ಎಲ್ಲ ಹಾಕಿಟ್ಬಿಟ್ಟವ್ರೆ ನೀಟಾಗಿ. ಮುಕ್ತಿನಾಗ ಹೋಗೋ ಟೆಂಪಲ್ ರೋಡಿಗೆ ಬಂದರೆ ಆರಾಮಾಗಿ ನೀವು ಹೋಗ್ಬೋದು. ಸೊ ಇಲ್ಲೊಂದು ಚಿಕ್ಕದೊಂದು ಕೆರೆ ಬೇರೆ ಇದೆ. ಮನೆ ತುಂಬ ದೊಡ್ಡದಾಗೇ ಇದೆ ಆ್ಯಕ್ಚುಲಿ. ಆಲ್ರೆಡಿ ಈ ಕಡೆಗೆಲ್ಲ ಕಟ್ಟಿದ್ದಾರೆ. ಅಲ್ಲಿ ನಿಂತ್ಕೊಂಡು ತೆಗೋಣ ಬನ್ನಿ. ಶ್ರೀ ಕೆಂಪಾಂಬಿಕಾ ದೇವಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ರಾಮೋಹಳ್ಳಿ, ಬೆಂಗಳೂರು. ಇಲ್ಲಿಂದ ಝೂಮ್ ಔಟ್ ಮಾಡ್ಕೊಂಡ್ರೆ ಅಪೋಸಿಟ್ಗೆ ಬಿಗ್ ಬಾಸ್ ಮನೆ.